Hi friends, welcome back to S P Tech Kannada YouTube channel. Friends, ವೀಕ್ಷಕರೇ, ನಿಮಗೆ ಒಂದು ಪಿ ಎಮ್ ವಿಶ್ವಕರ್ಮಲ್ಲಿ ಅರ್ಜಿ ಸಲ್ಲಿಸಿದ ಮೇಲೆ ನಿಮಗೆ ಒಂದು ಅರ್ಜಿನ ಗ್ರಾಮ ಪಂಚಾಯತಿಂದ ಅಪ್ರೂವಲ್ ಆಗಿಲ್ವಾ, ಅಥವಾ ಒಂದು ಡಿ ಎಫ್ ಒ ಪೆಂಡಿಂಗ್ ತೋರಿಸ್ತಾ ಇದ್ದೀನಾ, ಅಥವಾ ಡಿ ಎಮ್ ಫೋರ್ ಪೆಂಡಿಂಗ್ ತೋರಿಸ್ತಾ ಇದ್ದೀನಾ? ಸೊ ಪಿ ಎಂ ವಿಶ್ವಕರ್ಮ ಅರ್ಜಿ ಸಲ್ಲಿಸಿದ ಮೇಲೆ ನಿಮಗೆ ಟ್ರೈನಿಂಗ್ಗೆ ಇನ್ನೂ ಕಾಲ್ ಬಂದಿಲ್ವಾ, ಸೊ ಟ್ರೈನಿಂಗ್ ಹಣನೂ ಕೂಡ ಬಂದಿಲ್ವಾ? ಸೊ ಈ ರೀತಿಯಾಗಿರ್ತಕ್ಕಂಥ ವಿಶ್ವಕರ್ಮ ಒಂದು ಪಿ ಎಂ ವಿಶ್ವಕರ್ಮ ಯೋಜನೆಯ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಡೌಟ್ಗಳ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ಮಾಹಿತಿನ ಒಂದು ಡೌಟ್ಗಳ ಕ್ಲಿಯರ್ ಮಾಡೋದಕ್ಕೆ ಈ ಒಂದು ವಿಡಿಯೋನ ಮಾಡ್ತಾ ಇರುವಂಥದ್ದು. ಸೊ ಪಿ ಎಂ ವಿಶ್ವಕರ್ಮ ಯೋಜನೆಯ ಬಗ್ಗೆ ಯಾರಿಗೆಲ್ಲ ಒಂದು ಡೌಟ್ಗಳಿದೆ, ಸೊ ಸಂಪೂರ್ಣವಾಗಿ ಈ ಒಂದು ವಿಡಿಯೋನ ನೋಡಿ ನಿಮಗೆ ಒಂದು ಡೌಟ್ಗಳನ್ನ ಕ್ಲಿಯರ್ ಆಗುತ್ತೆ ಅಂತ ಅನ್ನುತ್ತಾ ಈ ಒಂದು ವಿಡಿಯೋನ ಶುರು ಮಾಡೋಣ ಸ್ನೇಹಿತರೆ. ಇದಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ವಿಡಿಯೋ ನೋಡೋದಕ್ಕೆ ಶುರು ಮಾಡಿ. ಯಾಕಪ್ಪ ಅಂತಂದರೆ ನೀವು ಲೈಕ್ ಮಾಡೋದ್ರಿಂದ ನಮಗೆ ಇನ್ನಷ್ಟು ವಿಡಿಯೋಗಳು ಮಾಡೋದಕ್ಕೆ ಪ್ರೋತ್ಸಾಹ ಒಂದು ಆಗುತ್ತೆ. ಸೊ ಅದಕ್ಕಾಗಿ ದಯವಿಟ್ಟು ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ, ಪಿ ಎಂ ವಿಶ್ವಕರ್ಮ ಯೋಜನೆಯ ಬಗ್ಗೆ ಒಂದು ಸಂಪೂರ್ಣವಾಗಿರ್ತಕ್ಕಂಥ ಡೌಟ್ಗಳ ಬಗ್ಗೆ ನಿಮಗೆ ಒಂದು ಕ್ಲಿಯರ್ನ ಮಾಡೋದಕ್ಕೆ ಈ ಒಂದು ವಿಡಿಯೋ ಮಾಡ್ತಿರೋವಂಥದ್ದು. ಸಂಪೂರ್ಣವಾಗಿ ವಿಡಿಯೋನ ವಾಚ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ವೀಕ್ಷಕರೇ, ಈ ಒಂದು ಪಿ ಎಂ ವಿಶ್ವಕರ್ಮ ಯೋಜನೆಯ ಒಂದು ಉದ್ದೇಶ ಏನಪ್ಪ ಅಂತಂದರೆ, ಸೊ ಸಾಂಪ್ರದಾಯಿಕವಾಗಿ ತಮ್ಮ ಕೈಗಳ ಉಪಕರಣಗಳು ಮತ್ತು ಸಲಕರಣೆಗಳಿಂದ ಕಷ್ಟಪಟ್ಟು ಏನಾದರೂ ಅಥವಾ ಇನ್ನೊಂದನ್ನು ರಚಿಸುವ ಕೋಟಿ ವಿಶ್ವಕರ್ಮರು ಈ ದೇಶದ ನಿರ್ಮಾತೃಗಳು, ಅಕ್ಕಸಾಲಿಗರು ಅಕ್ಕಸಾಲಿಗರು ಕುಂಬಾರರು, ಬಡಗಿಗಳು ಅಂದರೆ ಬಡಗಿ ಕೆಲಸ ಮಾಡುವವರು, ಶಿಲ್ಪಿಗಳು, ಕುಶಲಕರ್ಮಿಗಳು, ಮೇಸ್ತ್ರಿಗಳು, ಹೀಗೆ ಅಸಂಖ್ಯಾತ ಜನರ ದೊಡ್ಡ ಪಟ್ಟಿಯನ್ನು ನಮ್ಮಲ್ಲಿದೆ ಅಂತ ಅವರು ತಿಳಿಸಿದ್ದಾರೆ. ಸೊ ಅಂತಂದರೆ ಈ ಒಂದು ವೃತ್ತಿ ಕೆಲಸ ಮಾಡುವಂಥವ್ರು ಕುಶಲಕರ್ಮಿಗಳ ಯಾರ ಯಾರಾಗಿರ್ತಾರೆ, ಸೊ ಅಂಥವರಿಗೆ ಅವರ ಒಂದು ಉದ್ಯೋಗದಲ್ಲಿ ಸೊ ಅಭಿವೃದ್ಧಿ ಆಗೋದಕ್ಕೋಸ್ಕರ ಈ ಒಂದು ಯೋಜನೆಯನ್ನು ಜಾರಿಗೆ ತಂದಿರುವಂಥದ್ದು. ಅವರಿಗೆ ಈ ಒಂದು ಅವರ ವೃತ್ತಿಗಳಲ್ಲಿ ಸೊ ಅವರಿಗೆ ಒಂದು ಟ್ರೈನಿಂಗ್ನ ಕೊಟ್ಟು ಅವರಿಗೆ ಒಂದು ಪ್ರೋತ್ಸಾಹಧನನ ಕೊಟ್ಟು ಸೊ ಅವರ ಒಂದು ಕೆಲಸಗಳಲ್ಲಿ ಅಭಿವೃದ್ಧಿ ಆಗೋದಕ್ಕೋಸ್ಕರ ಈ ಒಂದು ಯೋಜನೆನ ಜಾರಿಗೆ ತಂದಿರುವಂಥದ್ದು. ಸೊ ಈ ಒಂದು ಯೋಜನೆಗೆ ಅರ್ಜಿಗಳನ್ನು ಸಲ್ಲಿಸ್ಬೋದು ಅಂತಂದರೆ ಯಾರೆಲ್ಲ ಅರ್ಜಿಗಳನ್ನು ಸಲ್ಲಿಸ್ಬೋದು ಅಂತಂದರೆ, ಸೊ ಹದಿನೆಂಟು ಒಂದು ವರ್ಗದ ಕೆಲಸ ಮಾಡುವಂಥ ಒಂದು ಕುಶಲಕರ್ಮಿಗಳು ಈ ಒಂದು ಯೋಜನೆಗೆ ಅರ್ಜಿಗಳನ್ನು ಸಲ್ಲಿಸಿ ಸಲ್ಲಿಸ್ಬೋದು. ಸೊ ಹಾಗಾದರೆ ಈ ಒಂದು ಅರ್ಜಿನ ಎಲ್ಲಿ ಸಲ್ಲಿಸ್ಬೋದು ಅಂತ ನೀವು ಕೇಳ್ಬೋದು. ಈ ಒಂದು ಅರ್ಜಿನ ಸೊ ಸಿ ಎಸ್ ಸಿ ಸೆಂಟರ್ಗಳಲ್ಲಿ ಈ ಒಂದು ಪಿ ಎಂ ವಿಶ್ವಕರ್ಮ ಯೋಜನೆಗೆ ಒಂದು ಅರ್ಜಿಗಳನ್ನು ಹಾಕಬಹುದಾಗಿರುತ್ತೆ. ಸೊ ಈ ಒಂದು ಪಿ ಎಂ ವಿಶ್ವಕರ್ಮ ಯೋಜನೆಗೆ ಅರ್ಜಿನ ಸಲ್ಲಿಸಿದ ಮೇಲೆ ಸಲ್ಲಿಸಬೇಕಾದ್ರೆ ಏನೇನು ದಾಖಲಾತಿಗಳು ಬೇಕಪ್ಪ ಅಂತಂದರೆ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಪ್ಯಾನ್ ಕಾರ್ಡ್ ಬೇಕಾಗುತ್ತೆ, ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತೆ, ಹಾಗೆ ಒಂದು ರೇಷನ್ ಕಾರ್ಡ್ ಬೇಕಾಗುತ್ತೆ.
ಹಾಗೆ ನಿಮ್ಮ ಒಂದು ಮೊಬೈಲ್ ನಂಬರ್ನ ಬೇಕಾಗುತ್ತೆ, ಆಧಾರ್ಗೆ ಲಿಂಕ್ ಆಗಿರುವಂಥ ಮೊಬೈಲ್ ನಂಬರ್ ಬೇಕಾಗುತ್ತೆ. ಸೊ ಇಷ್ಟು ದಾಖಲಾತಿಗಳಿದ್ದರೆ ಈ ಒಂದು ಪಿ ಎಂ ವಿಶ್ವಕರ್ಮ ಯೋಜನೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತೆ. ಸೊ ನಂತರ ನೀವು ಅರ್ಜಿ ಸಲ್ಲಿಸಿದ ಮೇಲೆ ಏನು ಮಾಡಬೇಕಪ್ಪ ಅಂತಂದರೆ, ನೀವು ಒಂದು ಅರ್ಜಿ ಸಲ್ಲಿಸಿರುವಂಥ ಅರ್ಜಿನ ನಿಮ್ಮ ಒಂದು ಗ್ರಾಮ ಪಂಚಾಯತಲ್ಲಿ ನಿಮ್ಮ ಅರ್ಜಿನ ಹೋಗಿರುತ್ತೆ. ಸೊ ಆ ಒಂದು ಗ್ರಾಮ ಪಂಚಾಯತಲ್ಲಿ ನೀವು ಒಂದು ನಿಮ್ಮ ಅಪ್ಲಿಕೇಶನ್ನ ಅಪ್ರೂವಲ್ ಮಾಡಿಸ್ಬೇಕಾಗುತ್ತೆ. ಸೊ ಗ್ರಾಮ ಪಂಚಾಯತಿಯಿಂದ ಅಪ್ರೂವಲ್ ಆದ ಮೇಲೆ ಅದು ಆ ಅಪ್ಲಿಕೇಶನನ್ನು ಡಿ ಎಮ್ ಅವರ ಹತ್ತಿರ ಹೋಗುತ್ತೆ. ಸೊ ಡಿ ಎಮ್ ಅವರು ಅಪ್ರೂವಲ್ ಮಾಡಿದ ಮೇಲೆ ಸೊ ಡಿ ಎಮ್ ಅವರು ಅಪ್ರೂವಲ್ ಆಗುತ್ತೆ, ಅದು ನೀವು ಅಪ್ರೂವಲ್ ಮಾಡಿಸುವ ಅಗತ್ಯ ಇಲ್ಲ. ಸೊ ಒಂದರಿಂದ ಎರಡು ತಿಂಗಳು ಮೂರು ತಿಂಗಳವರೆಗೆ ಒಳಗಾಗಿ ಒಂದು ಡಿ ಎಮ್ ಅವರ ಹತ್ರ ಒಂದು ಅಪ್ರೂವಲ್ ಆಗುತ್ತೆ. ಸೊ ಭಾಳಷ್ಟು ಟೈಮ್ ಏನು ತೊಗೊಳಕ್ಕೆ ತೊಗೊಳಲ್ಲ. ಡಿ ಎಮ್ ಅವರ ಹತ್ರ ಅಪ್ರೂವಲ್ ಆದ ಆದ ನಂತರ ನಂತರ ಡಿ ಎಫ್ ಅವರ ಹತ್ರ ಒಂದು ಅಪ್ಲಿಕೇಶನ್ ಹೋಗುತ್ತೆ. ಸೊ ಡಿ ಎಫ್ ಅವರು ಅಪ್ರೂವಲ್ ಮಾಡಿದ ನಂತರ ಆ ಒಂದು ಅಪ್ಲಿಕೇಶನ್ನ ಸೊ ಅವರ ಅವ್ರ ಹತ್ರ ಅಪ್ರೂವಲ್ ಆಯ್ತಂದರೆ ನಿಮಗೆ ಟ್ರೈನಿಂಗ್ಗೆ ಕಾಲ್ ಬರುತ್ತೆ. ಸೊ ಟ್ರೈನಿಂಗ್ಗೆ ಕಾಲ್ ಬಂದ ನಂತರ ನಿಮಗೆ ಟ್ರೈನಿಂಗ್ ಯಾವ ರೀತಿ ಇರುತ್ತಪ್ಪ ಅಂತಂದರೆ ಐದರಿಂದ ಏಳು ದಿನಗಳವರೆಗೆ ಒಂದು ಟ್ರೈನಿಂಗ್ನ ಇರುತ್ತೆ. ಸೊ ಟ್ರೈನಿಂಗ್ ಕೂಡ ಒಂದು ಸ್ಟೈಫಂಡ್ ಕೂಡ ಕೊಡ್ತಾರೆ, ಪ್ರತಿದಿನ ಐದುನೂರು ರೂಪಾಯಿ ಅಂತೆ. ಟೋಟಲ್ ಆಗಿ ನಿಮಗೆ ಒಂದು ನಾಲ್ಕು ಸಾವಿರ ರೂಪಾಯಿ ಟ್ರೈನಿಂಗ್ ಹಣನ ಬರುವಂಥದ್ದು. ಸೊ ಟ್ರೈನಿಂಗಲ್ಲಿ ನಿಮಗೆ ಒಂದು ಯಾವ ಒಂದು ಯೋಜನೆಯಲ್ಲಿ ಅರ್ಜಿನ ಸಲ್ಲಿಸಿರ್ತೀರ, ಸೊ ಕಾರ್ಪೆಂಟರ್ ಆಗಿರ್ಬೋದು ಅಥವಾ ಮರಗೆಲಸ ಆಗಿರ್ಬೋದು, ಟೈಲರಿಂಗ್ ಆಗಿರ್ಬೋದು. ಸೊ ನೀವೊಂದು ಯಾವ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸಿರ್ತೀರ ಆ ಒಂದು ಯೋಜನೆಯ ಬಗ್ಗೆ ಒಂದು ಟ್ರೈನಿಂಗ್ನ ಕೊಡ್ತಾರೆ. ಸೊ ಏಳು ದಿನಗಳ ಟ್ರೈನಿಂಗ್ ಆದ ನಂತರ ನಿಮಗೆ ಒಂದು ಪ್ರಮಾಣ ಪತ್ರ ಮತ್ತು I D ಕಾರ್ಡ್ನ ಡೌನ್ಲೋಡ್ ಮಾಡ್ಕೊಳ್ಳೋಕ್ಕೆ ಅವಕಾಶ ಬರುತ್ತೆ. ಸೊ ಪೋಸ್ಟ್ ಮುಖಾಂತರ ಕೂಡ ನಿಮಗೆ ಒಂದು I D card ಮತ್ತು ಪ್ರಮಾಣ ಪತ್ರ ಕೂಡ ಬರುತ್ತೆ. ಸೊ ಅದಾದ ನಂತರ ನಿಮಗೆ ಟ್ರೈನಿಂಗ್ಗೆ ಮುಗಿದ ನಂತರ ಸೊ ನಿಮಗೆ ಒಂದು ಹದಿನೈದು ಸಾವಿರ ರೂಪಾಯಿ ಒಂದು ಟೂಲ್ ಕಿಟ್ನ ವೋಚರ್ ಕೂಡ ಬರುವಂಥದ್ದು. ಸೊ ಹದಿನೈದು ಸಾವಿರ ಬೆಲೆ ಬಾಳುವಂಥ ಒಂದು ಟೂಲ್ ಕಿಟ್ನ ವೋಚರ್ ಕೂಡ ಬರುವಂಥದ್ದು. ಸೊ ಈ ಒಂದು ವೋಚರ್ನ ಬಂದಾದ ನಂತರ ನಿಮಗೆ ಒಂದು ಬ್ಯಾಂಕ್ ಕಡೆಯಿಂದ ಲೋನ್ ಕೂಡ ಸಿಗುವಂಥದ್ದು ಸ್ನೇಹಿತರೆ. ಸೊ ನಿಮ್ಮ ಒಂದು ಡಾಕ್ಯುಮೆಂಟ್ಸ್ಗಳನ್ನು ಬ್ಯಾಂಕಲ್ಲಿ ನಿಮ್ಮದು ಒಂದು ಯಾವ ಬ್ಯಾಂಕ್ ಇರುತ್ತೆ ಆ ಬ್ಯಾಂಕ್ ಕಡೆಯಿಂದ ನಿಮಗೆ ಒಂದು ಟ್ರೈನಿಂಗ್ಗೆ ಒಂದು ಲೋನ್ಗೆ ಕಾಲ್ ಬರುವಂಥದ್ದು. ಸೊ ಲೋನ್ ಆಗಿದೆ ಅಂತ. ಸೊ ನೀವೊಂದು ಆ ಒಂದು ಲೋನ್ನ ಡಾಕ್ಯುಮೆಂಟ್ಸ್ಗಳನ್ನ ಎಲ್ಲ ತೆಗೆದುಕೊಂಡು ಸೊ ಬ್ಯಾಂಕ್ ಕಡೆಯಿಂದ ಲೋ ಮೆಸೇಜ್ ಬಂತು ಅಥವಾ ಫೋನ್ ಕರೆ ಬಂತಂದರೆ ನೀವು ಹೋಗಿ ಅಲ್ಲಿ ಹೋಗಿ ಒಂದು ಲೋನ್ನ ತೆಗೆದುಕೊಳ್ಬೋದು. ಲೋನ್ ಯಾವ ರೀತಿ ಕೊಡ್ತಾರೆ ಅಂತಂದರೆ, ನಿಮ್ಮ ಒಂದು ಕೆಲಸ, ನೀವು ಕೆಲಸ ಏನು ಮಾಡ್ತಾಯಿದ್ದೀರಾ, ಸೊ ನಿಮ್ಮ ಒಂದು ಶಾಪ್ ಇದ್ದರೆ ಶಾಪ್ಗೆ ಬಂದು ವಿಸಿಟ್ ಮಾಡ್ತಾರೆ. ಸೊ ಅಥವಾ ನೀವು ಬೇರೆ ಒಂದು ಸ್ಥಳಕ್ಕೆ ಹೋಗಿ ಕೆಲಸನ ಮಾಡ್ತಾ ಇದ್ದೀರಿ ಅಂತಂದರೆ ಸೊ ಅಲ್ಲಿಯೂ ಕೂಡ ಒಂದು ಚೆಕ್ ಮಾಡ್ತಾರೆ. ಸೊ ನಿಮಗೆ ಒಂದು ಎಷ್ಟು ಲೋನ್ನ ಸ್ಯಾಂಕ್ಷನ್ ಮಾಡಬೇಕು ಅಂತ ಅವರೇ ಒಂದು ನಿರ್ಧಾರ ಮಾಡ್ತಾರೆ. ಸೊ ನಿರ್ಧಾರ ಮಾಡಿಬಿಟ್ಟು ಒಂದು ಲಕ್ಷದ ಒಳಗಾಗಿ ಮೊದಲನೇದಾಗಿ ಮೊದಲನೇ ಲೋನು ಒಂದು ಲಕ್ಷದ ಒಳಗೆ ಮಾಡುತ್ತಾರೆ. ಸೊ ನೀವು ಐವತ್ತು ಸಾವಿರಕ್ಕೆ ಅರ್ಹತೆಯನ್ನು ಹೊಂದಿದ್ದರೆ ಅಂತಂದರೆ ಐವತ್ತು ಸಾವಿರ ರೂಪಾಯಿ ಹಣನ ಒಂದು ಲೋನ್ ಆಗಿ ಕೊಡ್ತಾರೆ. ಸೊ ಒಂದು ಲಕ್ಷ ರೂಪಾಯಿ ಒಂದು ಪಡೆಯೋದಕ್ಕೆ ಒಂದು ಅರ್ಹತೆಯನ್ನು ಹೊಂದಿದ್ದೀರಿ ಅಂತಂದರೆ ಒಂದು ಲಕ್ಷ ರೋ ಲೋನ್ ನಿಮಗೆ ಸ್ಯಾಂಕ್ಷನ್ ಮಾಡಿ ಕೊಡ್ತಾರೆ.
ಸೊ ಈ ರೀತಿಯಾಗಿ ಈ ಒಂದು ಪಿಎಂ ವಿಶ್ವಕರ್ಮ ಯೋಜನೆ ಒಂದು ಲೋನ್ನ ಪಡಿಬೋದು ಮತ್ತು ಟ್ರೈನಿಂಗ್ನ ಪಡಿಬೋದು ಈ ರೀತಿಯಾಗಿ. ಸೊ ಭಾಳಷ್ಟು ಜನರಿಗೆ ಈ ಒಂದು ಟ್ರೈನಿಂಗ್ ಮುಗಿಸಿದರೆ ಹಣ ಕೂಡ ಬರ್ತಾ ಇಲ್ಲ. ಸೊ ಟ್ರೈನಿಂಗ್ನ ಹಣ ಕೂಡ ಬಂದಿಲ್ಲ ಅಂತ ಭಾಳಷ್ಟು ಜನರು ಒಂದು ಕಮೆಂಟ್ ಮಾಡ್ತಾಯಿದ್ರು. ಸೊ ಹಣನ ಬಂದಿಲ್ಲ ಅಂತಂದರೆ ಸೊ ಎರಡರಿಂದ ಮೂರು ಒಂದು ರೀತಿಯ ಸೊ ಟ್ರೈನಿಂಗ್ ಹಣನ ಬಂದಿಲ್ಲ ಅಂತಂದರೆ ಎರಡು ರೀತಿಯಿಂದ ಮೂರು ರೀತಿಯ ಒಂದು ಕಾರಣಗಳಿದ್ದಾವೆ. ಸೊ ನೀವು ಏನಾದರೂ ನಿಮ್ಮ ಒಂದು ಅಪ್ಲಿಕೇಶನ್ನ ಹಾಕುವಾಗ ನಿಮ್ಮ ಒಂದು ಬೇ ಅಕೌಂಟ್ನ ಬೇರೆ ಬ್ಯಾಂಕ್ ಅಕೌಂಟ್ನ ಕೊಟ್ಟಿದ್ದರೆ, ಸೊ ಇನ್ನೊಂದು ಅಕೌಂಟಿಗೆ ಒಂದು ಆಧಾರ್ ಸೀಡಿಂಗ್ ಆಗಿದ್ದರೆ ಸೊ ಖಂಡಿತವಾಗಿ ನಿಮ್ಗೆ ಅಮೌಂಟ್ನ ಬರೋದಿಲ್ಲ ಸ್ನೇಹಿತರೆ. ಸೊ ಏನಪ್ಪ ಅಂತಂದರೆ ಮತ್ತೊಂದು ಏನಪ್ಪ ಅಂತಂದರೆ ನೀವು ಒಂದು ಅಪ್ಲಿಕೇಶನ್ ಹಾಕುವಾಗ ನಿಮ್ಮ ಒಂದು ಬ್ಯಾಂಕಿನ I F S C code enter ಮಾಡಿಲ್ಲ ಅಂತಂದರೆ ನಿಮಗೆ ಒಂದು ಈ ಒಂದು ಟ್ರೈನಿಂಗ್ ಅಮೌಂಟ್ನ ಬರದೇ ಇರೋದಕ್ಕೆ ಕಾರಣ ಆಗಿರ್ಬೋದು. ಸೊ ಈ ರೀತಿಯಾಗಿ ಈ ಒಂದು ಎರಡರಿಂದ ಮೂರು ಕಾರಣಗಳಿದ್ದಾವೆ ಸ್ನೇಹಿತರೆ. ಸೊ ಅದಾದ ನಂತರ ಮತ್ತೆ ಇನ್ನೊಂದು ಮೂರನೇ ಕಾರಣ ಏನಪ್ಪ ಅಂತಂದರೆ ನಿಮ್ಮ ಒಂದು ಬ್ಯಾಂಕ್ಗೆ ನಿಮ್ಮ ಒಂದು ಆಧಾರ್ ಸೀಡಿಂಗ್ ಆಗಿಲ್ಲ ಅಂತಂದರೆ N P C I N P C I ಆಗಿರಲಿಲ್ಲ ಅಂತಂದರೆ ಸೊ ನಿಮಗೆ ಒಂದು ಟ್ರೈನಿಂಗ್ನ ಹಣನ ಬರೋದಿಲ್ಲ. ಯಾಕಪ್ಪ ಅಂತಂದರೆ ಇವಾಗ ಏನು ಮಾಡಿದಾರಪ್ಪ ಅಂದರೆ ಕೇಂದ್ರ ಸರ್ಕಾರದಿಂದ ಈ ಒಂದು ಹಣನ ಬರುವಂಥದ್ದು. ಸೊ ಈ ಒಂದು ಹಣನ ಡಿ ಬಿ ಟಿ ಮುಖಾಂತರನೇ ಬರುವಂಥದ್ದು. ಸೊ ಅದಕ್ಕಾಗಿ Aadhaar N P C I ಆಗಿಲ್ಲ ಅಂತಂದರೆ ನಿಮ್ಮ ಬ್ಯಾಂಕಿಗೆ ಸೊ ಖಂಡಿತವಾಗಿಯೂ ಈ ಒಂದು ಟ್ರೈನಿಂಗ್ ಅಮೌಂಟ್ನ ನಿಮಗೆ ಬರೋದಿಲ್ಲ ಸ್ನೇಹಿತರೆ. ಸೊ ಅದಕ್ಕಾಗಿ ನಿಮ್ಮ ಒಂದು ಬ್ಯಾಂಕ್ನ ಏನ ಏನೇ ಸಮಸ್ಯೆ ಇದ್ದರೂ ಸೊ ದಯವಿಟ್ಟು ಬೇಗನೆ ಒಂದು ಸರಿಪಡಿಸ್ಕೊಳ್ಳಿ, ಆವಾಗ ಮಾತ್ರ ನಿಮ್ಮ ಒಂದು ಟ್ರೈನಿಂಗ್ ಅಮೌಂಟ್ನ ಬರುವಂಥದ್ದು ಸ್ನೇಹಿತರೆ. ಸೊ ಇಷ್ಟು ಒಂದು ಪಿ ಎಂ ವಿಶ್ವಕರ್ಮ ಯೋಜನೆಯ ಬಗ್ಗೆ ಒಂದು ಮಾಹಿತಿನೇ ಆಗಿತ್ತು ಸ್ನೇಹಿತರೆ. ಇಲ್ಲಿ ನೋಡ್ಕೊಳ್ಬೋದು ಯೋಜನೆಯ ಪ್ರಯೋಜನಗಳು ನೋಡ್ಕೊಳ್ಬೋದು. ಗುರುತಿಸುವಿಕೆ ಪ್ರಮಾಣ ಮತ್ತು ಪ್ರಮಾಣ ಪತ್ರ ಮತ್ತು I D card ಮೂಲಕ ವಿಶ್ವಕರ್ಮ ಯೋಜನೆ ಒಂದು ಗುರುತಿಸುವಂಥ ಒಂದು ನಿಮಗೆ ಒಂದು ಗುರುತಿಸುತ್ತಾರೆ. ನಂತರ ಕೌಶಲ್ಯ ಇಲ್ಲಿ ನೋಡ್ಕೊಳ್ಬೋದು. ಕೌಶಲ್ಯ ಪರಿಶೀಲನೆ ಐದರಿಂದ ಏಳು ದಿನಗಳು ಈ ಒಂದು ತರಬೇತಿ ಇರುತ್ತೆ. ಆಸಕ್ತ ಅಭ್ಯರ್ಥಿಗಳು ಹೆಚ್ಚಿಗೆ ಒಂದು ಹದಿನೈದು ದಿನಗಳವರೆಗೆ ಒಂದು ಟ್ರೈನಿಂಗ್ನ ಕೂಡ ಪಡಿಬೋದು ಅಂತ ಹೇಳಿದ್ದಾರೆ. ತರಬೇತಿ ಸ್ಟೈಫಂಡ್ ನೋಡ್ಕೊಳ್ಬೋದು, ದಿನಕ್ಕೆ ಐದುನೂರು ರೂಪಾಯಿ ಅಂತೆ ಒಂದು ಟ್ರೈನಿಂಗ್ನ ಒಂದು ಅಮೌಂಟ್ನ ಕೊಡ್ತಾರೆ. ನಂತರ ಟೂಲ್ ಕಿಟ್ಗೆ ಹದಿನೈದು ಸಾವಿರ ರೂಪಾಯಿ ಒಂದು ಟೂಲ್ ಕಿಟ್ನ ಕೂಡ ಬರುವಂಥದ್ದು. ನಂತರ ಇಲ್ಲಿ ನೋಡ್ಕೊಳ್ಬೋದು ಕ್ರೆಡಿಟ್ ಬೆಂಬಲ ಒಂದು ಲೋನ್ ಕೂಡ ಕೊಡ್ತಾರೆ. ಲೋನ್ ಸಪೋರ್ಟ್ ನೋಡೋದಾದರೆ ಇಲ್ಲಿ ನೋಡ್ಕೊಳ್ಬೋದು ಒಂದು ಲಕ್ಷ ರೂಪಾಯಿ ಒಂದು ಮೊದಲನೇದಾಗಿ ಒಂದು ಲಕ್ಷ ರೂಪಾಯಿ ಕೊಡ್ತಾರೆ. ಅದನ್ನು ಹದಿನೆಂಟು ತಿಂಗಳ ಒಳಗೆ ಮರುಪಾವತಿ ಮಾಡಬೇಕಾಗುತ್ತೆ. ಅದು ಯಾವ ರೀತಿಯಪ್ಪ ಅಂತಂದರೆ ನಿಮಗೆ ವಾರ್ಷಿಕವಾಗಿ ಐದು ಪರ್ಸೆಂಟ್ ಬಡ್ಡಿ ದರದಲ್ಲಿ ಈ ಒಂದು ಒಂದು ಲಕ್ಷ ರೂಪಾಯಿನ ಹಣನ ನೀವು ಮರುಪಾವತಿ ಮಾಡಬೇಕಾಗುತ್ತೆ. ಸೊ ಭಾಳಷ್ಟು ಕಡಿಮೆ ಬಡ್ಡಿಯಲ್ಲಿ ಈ ಒಂದು ಲೋನ್ನ ಕೊಡ್ತಾ ಇರುವಂಥದ್ದು ಇಲ್ಲಿ ನೋಡ್ಕೋಬೋದು. ನಂತರ ಅದಾದ್ರೆ ನೀವು ಹದಿನೆಂಟು ತಿಂಗಳ ಒಳಗೆ ಮರುಪಾವತಿ ಮಾಡಿದ್ರಿ ಅಂತಂದರೆ ನೆಕ್ಸ್ಟ್ ನಿಮಗೆ ಎರಡು ಲಕ್ಷ ರೂಪಾಯಿ ಲೋನ್ ಕೂಡ ಅವರು ಸ್ಯಾಂಕ್ಷನ್ ಮಾಡಿ ಕೊಡ್ತಾರೆ. ಸೊ ಈ ರೀತಿಯಾಗಿ ನಿಮಗೆ ಒಂದು ಒಂದು ಬೆಂಬಲ ಕೊಟ್ಟು ನಿಮ್ಮ ಒಂದು ಉದ್ಯಮದಲ್ಲಿ ನೀವು ಉನ್ನತೀಕರಣ ಹೊಂದೋದಕ್ಕೆ ಈ ಒಂದು ಲೋನ್ನ ಕೊಡ್ತಾ ಇರುವಂಥದ್ದು. ಸೊ ಈ ರೀತಿಯಾಗಿ ಒಂದು ಪಿ ಎಂ ವಿಶ್ವಕರ್ಮ ಯೋಜನೆಯ ಬಗ್ಗೆ ಒಂದು ಸಂಪೂರ್ಣವಾಗಿರ್ತಕ್ಕಂಥ ಡೌಟ್ಗಳ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ಮಾಹಿತಿ ತಮಗೆ ಉಪಯುಕ್ತ ಅನಿಸಿದೆ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿರಲಿಲ್ವೋ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆಯೂ ಕೂಡ ಇದೇ ರೀತಿಯಾಗಿರ್ತಕ್ಕಂಥ ಯೂಸ್ಫುಲ್ ಆಗಿರ್ತಕ್ಕಂಥ ಮಾಹಿತಿಗಳು, ವಿಡಿಯೋಗಳು ನಮ್ಮ ಒಂದು ಚಾನಲ್ ಮೇಲೆ ಬರ್ತಾ ಇರ್ತವೆ. ಸೊ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಸೊ ಅದಕ್ಕಾಗಿ ನೀವು ಕೂಡ ಈ ಒಂದು ವಿಡಿಯೋಗಳನ್ನು ಮೊದಲಿಗೆ ನಿಮ್ಮ ಒಂದು ಮೊಬೈಲ್ಗೆ ನೋಟಿಫಿಕೇಷನ್ ಬರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ ಅಂತಂದರೆ. ಸೊ ನೋಟಿಫಿಕೇಷನ್ ಮೂಲಕ ನೀವು ಕೂಡ ಮೊದಲಿಗೆ ಈ ಒಂದು ವಿಡಿಯೋಗಳನ್ನು ನೋಡ್ಬೋದು. ಸೊ ಇಲ್ಲಿವರೆಗೆ ಈ ಒಂದು ವಿಡಿಯೋನ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು ಸ್ನೇಹಿತರೆ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.
Yeah.